ವಾರ್ಡ್ ನಂಬರ್ 4ರಲ್ಲಿ ನಿರಂತರವಾಗಿ ಟೂರ್ನಮೆಂಟ್ಗಳು ನಡೀತಾನೆ ಇದೆ ಸರ್. ಜುಡಿಷಿಯಲ್ ಹೋಟೆಲ್ ಒಂದು ಟೂರ್ನಮೆಂಟ್ ಆಯಿತು, ಅದಾದಮೇಲೆ ತಾವೇ ಆರ್ಗನೈಸ್ ಮಾಡಿದ್ದೀರಿ. ನಿಮ್ಮ ಮೊದಲ ರಿಯಾಕ್ಷನ್ ಏನಿದೆ ಸರ್?
ಏನೇ ಕಾರ್ಯಕ್ರಮಗಳಾದರೂ ಒಂದು 10-15 ವರ್ಷಗಳಿಂದ ಕೂಡ 4ನೇ ವಾರ್ಡಲ್ಲಿ ಮುಂಚೂಣಿಯಲ್ಲಿ ಫಸ್ಟು ಕಾರ್ಯಕ್ರಮಗಳನ್ನ ಸ್ಟಾರ್ಟ್ ಮಾಡ್ತಾರೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು. ಆಮೇಲೆ ಈ 4ನೇ ವಾರ್ಡ್ನಲ್ಲಿ ಸ್ಪೋರ್ಟ್ಸಿಗೆ ಮೊದಲನೇ ಆದ್ಯತೆ ಕೊಡ್ತಾ ಇರ್ತೀರಿ. ಅದರಿಂದ ಎಲ್ಲ ಯಾವಾಗಲೂ ಕೂಡ ನಮ್ಮಿಂದಲೇ ಸ್ಟಾರ್ಟ್ ಆಗ್ತದೆ.
ಆಮೇಲೆ ಸರ್, ಈಗ GBA ಚುನಾವಣೆ ವಿಚಾರ ಬಂದೇ ಬರುತ್ತೆ ಸರ್. ಯಾಕಂದರೆ ಈ ಸಂದರ್ಭದಲ್ಲಿ ಟೂರ್ನಮೆಂಟ್ಗಳು ಮಾಡಲಿ, ಯಾವುದೇ ಕಾರ್ಯಕ್ರಮ ಮಾಡಲಿ, it will directly connected to the GBA elections. ಏನು ಹೇಳ್ತೀರಿ ಸರ್ ಇದು?
ರಾಜಕಾರಣಿಗಳಿಗೆ ಸಂಘಟನೆ ಮಾಡೋಕ್ಕೆ ಇದು ಒಂದು ಕೂಡ ಒಂದು ಒಳ್ಳೆ ಸಮಯ. ಯಾಕೆಂದರೆ ಸ್ಪೋರ್ಟ್ಸ್ಗಳ ಮುಖಾಂತರ ಇರ್ಬೋದು, ಊರ ಹಬ್ಬಗಳ ಮುಖಾಂತರ ಇರ್ಬೋದು, ಅಥವಾ ಬೇರೆ ಬೇರೆ ಹೆಣ್ಮಕ್ಳ ಕಾರ್ಯಕ್ರಮ ರೂಪಿಸೋದ್ರಿಂದ ಇರ್ಬೋದು, ಅದರಿಂದೆಲ್ಲ ಎಲ್ಲ ಇದನ್ನು ಮಾಡುತ್ತಾರೆ. ಸಂಘಟನೆಗೋಸ್ಕರ ಇದನ್ನು ಯೂಸ್ ಮಾಡ್ಕೊತೀರಿ.
ಸರ್, ಈಗಿನ ಪರಿಸ್ಥಿತಿಯನ್ನು ನೋಡ್ಕೊಂಡ್ರೆ ಸರ್, ಈಗ ಇಲ್ಲಿ ಈ ವಾರ್ಡ್ ನಂಬರ್ 4 ಬಗ್ಗೆ ಮಾತಾಡೋದಾದರೆ ಸರ್, ನಿಮಗೆ ಟಿಕೆಟ್ ಫುಲ್ ಫೇವರ್ ಆಗಿದೆ ಅಂತ ಅನ್ಸುತ್ತೆ ಸರ್, ಏನು ಹೇಳಿ?
ಅದು ನಮ್ಮ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ, ನಮ್ಮ ಮುಖಂಡರು ಕೂಡ ಕೆಲವು ಟೈಮಲ್ಲಿ ಹೇಳಿದ್ದಾರೆ. ಇನ್ನು ಆಕಾಂಕ್ಷಿಗಳಿದ್ದಾರೆ, ನಮ್ಮ ಮುಖಂಡರೆಲ್ಲ ಕೂತ್ಕೊಂಡು ಅದನ್ನು ಫೈನಲ್ ಮಾಡ್ತಾರೆ.
ಇಲ್ಲೇ ನಾವು ಬಂಡಾಯ ಭಿನ್ನಮತ ಆ ಥರದ್ದೇನೂ ಆಗ್ಲಿಕ್ಕೆ ಬಿಡೋದಿಲ್ಲ ಸರ್.
ಕಟ್ಟ ಪಕ್ಷ ನಿಷ್ಠೆ ಇರೋಂಥವ್ರು ಯಾರೂ ಆ ಥರ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀರಿ. ಯಾರೂ ಆ ಥರದ ಇದಕ್ಕೆ ಕೈ ಹಾಕಲ್ಲ. ಆದರೂ ಎಲ್ಲರಿಗೂ ಆಸೆ ಇರ್ತದೆ, ಯಾರೋ ಒಬ್ರಿಗೆ ಸಿಗ್ತದೆ. ಯಾರು ಶ್ರಮಪಟ್ಟು ಸ್ವಲ್ಪ ಗೆಲ್ಲಕ್ಕೆ ಪ್ರಯತ್ನ ಪಡ್ತಾರೆ ಅಂಥವ್ರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರೆ ನಾವು ಪಕ್ಷನ ಬೆಳೆಸ್ಬೋದು ಅಂತ ನನ್ನ ಅಭಿಪ್ರಾಯ.
ಸರ್, ಈ ಬಾರಿಯ GBA ಚುನಾವಣೆ ವ್ಯಕ್ತಿಗತವಾಗಿ ನಡೆಯುತ್ತೆ ಅಂತಕ್ಕಂಥದ್ದು ಗೊತ್ತಾಗಿರುತ್ತೆ. ಯಾಕಂದರೆ 22ರಿಂದ 23,000 ಆವರೇಜ್ ಒಂದು ವಾರ್ಡ್ನಲ್ಲಿ ಇರೋ ಕಾರಣ. ಬಟ್ ಕೆಲವೊಂದು ರಿಸರ್ವ್ ವೋಟ್ಸ್ ಇದೆ ಸರ್ ಇಲ್ಲಿ. ನಿಮಗೆ ವಾರ್ಡ್ ನಂಬರ್ 4 ಕೆಲವೊಂದು ರಿಸರ್ವ್ ವೋಟ್ಸ್ ಇದೆ ಸರ್. ಇದು ಎಷ್ಟು ಅನುಕೂಲ ಆಗುತ್ತೆ ಸರ್?
ಇಲ್ಲ, ವ್ಯಕ್ತಿತ್ವವಾಗಿ ಯಾರು ಜನಗಳ ಜೊತೆ ಚೆನ್ನಾಗಿರ್ತಾರೆ, ಎಲ್ಲ ಮುಖಂಡರುಗಳ ಜೊತೆ ಚೆನ್ನಾಗಿರ್ತಾರೆ, ಅದು ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಅದ್ರ ಜೊತೆಯಲ್ಲಿ ನಮ್ಮ ಸರ್ಕಾರದ ಕಾರ್ಯಕ್ರಮಗಳು, ಸರ್ಕಾರದಲ್ಲಿ ಏನು ನಾವು ನಿರಂತರವಾಗಿ ಓದು ಸಿದ್ದರಾಮಯ್ಯ ಗೌರ್ಮೆಂಟ್, ಈಗಿನ ಗೌರ್ಮೆಂಟ್ನಲ್ಲಿ ಕೊಡ್ತಾ ಇದ್ರಿ ಬಡಬಗ್ಗರುಗಳಿಗೋಸ್ಕರ ಅಥವಾ ಎಲ್ಲ ಜನಾಂಗದನ್ನು ಸೇರ್ಸೋಕ್ಕೋಸ್ಕರ ಕಾರ್ಯಕ್ರಮ ರೂಪಿಸಿದ್ದಾರೆ, ಅದು ನಮಗೆ ಪ್ಲಸ್ ಪಾಯಿಂಟ್ ಆಗ್ತದೆ. ವಾರ್ಡ್ ನಂಬರ್ 4ರಲ್ಲಿ ಎಲ್ಲ ಮುಖಂಡರುಗಳು ನಮ್ಮ ಕ್ಷೇತ್ರದ ನಾಯಕರ ಆದೇಶದ ಮೇಲೆಗೆ ಎಲ್ಲ ಬಂದು ನಾವು ಈ ರೀತಿಯ ಒಂದು ಕಾರ್ಯಕ್ರಮಗಳು, ಕ್ರಿಕೆಟ್ ಟೂರ್ನಮೆಂಟು, ಈ ಥರದ ನಾನು ಆಗಲೇ ಹೇಳ್ದಂಗೆ ಎಲ್ಲ ರೀತಿಯ ಸಂಘಟನೆಗಳಿಗೆ ಮುಂಚೂಣಿಯಲ್ಲಿ ನಿಂತ್ಕೊಂಡು ನಮಗೆಲ್ಲ ಸಹಾಯ ಮಾಡ್ತದೆ ಅಂತ ನಮ್ಮ ವಾರ್ಡಧ್ಯಕ್ಷರುಗಳು, ಬ್ಲಾಕ್ ಅಧ್ಯಕ್ಷರುಗಳು, ನಮ್ಮ ಎಲ್ಲರಿಗೂ ನಾನು ಒಂದು ಅಭಿನಂದನೆ ಸಲ್ಲಿಸ್ತಾ, ನಮ್ಮ ಅಲ್ಲಾಳ್ಸಂದ್ರ ಗ್ರಾಮಸ್ಥರುಗಳು ಕೂಡ ನಮ್ಮ ಅಂಬೇಡ್ಕರ್ ಸಂಘದ ಯುವಕರುಗಳು ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಸಾಕಷ್ಟು ಸಹಾಯ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಇದ್ರ ಮುಖಾಂತರ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಸರ್, ನಿರಂತರವಾಗಂತೂ ಜನಗಳ ಜೊತೆ ನೀವು ಟಚಲ್ಲೇ ಇರ್ತೀರಿ ಸರ್. ನಾವೇ ನೋಡಿದ್ವಿ, ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ನಿರಂತರವಾಗಿ ಮಾಡ್ತಲೇ ಇರ್ತೀರಿ ಸರ್. ಇದು ಏನು ಒಂದು ಒಗ್ಗೂಡಿಸೋದಕ್ಕೆ ಸರ್, ಯಾಕಂದ್ರೆ ನಾಯಕರುಗಳು ಎಲ್ಲೋ ಒಂದು ಕಡೆ ಸೇರೋದು ಸ್ವಲ್ಪ ಕಷ್ಟ ಆಗಿರೋ ಪರಿಸ್ಥಿತಿಯಲ್ಲಿ ನೀವು ನಿರಂತರವಾಗಿ ಕಾರ್ಯಕ್ರಮ ಮಾಡ್ತಲೇ ಇರ್ತೀರಿ ಸರ್, ಇದ್ರ ಬಗ್ಗೆ.
ಅಲ್ಲ, ಯಾರೋ ವ್ಯಕ್ತಿಗಳು ಕೆಲವು ಜನ ಕಾಂಗ್ರೆಸ್ ಪಾರ್ಟಿ ಇಲ್ಲ ಅಂದವ್ರ ಮುಖಾಂತರ ಹೇಳೋಕೇನಂತಂದರೆ, ಇವತ್ತು ಎಷ್ಟು ಜನ ಇಲ್ಲಿ ಸೇರಿದ್ದಾರೆ. ಆಮೇಲೆ ನಾವು ಇಷ್ಟು 15-20 ವರ್ಷದಿಂದ MLA ಇಲ್ದಿರಿದ್ರು ಕೂಡ ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಇಷ್ಟು ಜನ ಬೆನ್ನೆಲುಬಾಗಿ ನಿಂತ್ಕೊಂಡು ನಮಗೆ ಸಹಾಯ ಮಾಡ್ತಾ ಇದ್ದಾರೆ ಅಂದರೆ ಅದು ಒಂದು ಎಲ್ಲರ ಜೊತೆ ನಾವು ಸೇರ್ತಾ ಇರೋದ್ರಿಂದ, ಆಮೇಲೆ ಎಲ್ಲ ವ್ಯಕ್ತಿಗಳ ಜೊತೆ ಬೆರ್ತಿರೋದ್ರಿಂದ, ಜನಗಳ ಜೊತೆ ನಾವು ಯಾವಾಗಲೂ ನಿರಂತರವಾಗಿ ಇದ್ರೇ ಇವೆಲ್ಲ ಆಗಕ್ಕೆ ಸಾಧ್ಯ. ನಾವು ಈ ಎಲೆಕ್ಷನ್ ಬಂತು ಅಥವಾ ಆ ಮೂಮೆಂಟ್ಗಳಲ್ಲಿ ನಾವು ಈ ಥರದ ಸಂಘಟನೆಗಳೇನು ಮಾಡ್ತಾರಲ್ಲ. ಯಾಕೆ ಅಂತಂದರೆ ನಾವು ಯಾವಾಗಲೂ ಜನರ ಜೊತೆ ಇದ್ದರೆ ಜನಗಳು ನಮ್ಮನ್ನು ಗುರುತಿಸ್ತಾರೆ ಅಂದ್ಬಿಟ್ಟು ನಾವು ಯಾವಾಗಲೂ ಸಹಿತ ಜನಗಳ ಜೊತೆ ಕೆಲಸ ಮಾಡ್ತಾ ಇರ್ತೀವಿ. ನಮ್ಮ ಸರ್ಕಾರಗಳ ಕಾರ್ಯಕ್ರಮಗಳನ್ನ ಜನಗಳಿಗೆ ಮುಟ್ಸೋಕ್ಕೆ ನಾವು ಸಾಕಷ್ಟು ಹೋರಾಟ ಮಾಡ್ತಾ ಇರ್ತೀವಿ.